Yash ಈಗ ಫುಲ್ ಬ್ಯುಸಿ, Radhika Pandit ಅಂದರ್ ಕಿ ಬಾತ್ ಏನ್ ಹೇಳುತ್ತೆ? ಹೌದು, Radhika Pandit ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ಆಕ್ಟಿವ್ ಆಗಿದ್ದಾರೆ. ಮದುವೆ ಆದ ಮೇಲೆ ಏನ್ ಮಾಡ್ತಿದ್ದೇನೆ ಎಂಬ ಭಾವನೆಗಳನ್ನ Twitter ಮೂಲಕವೇ ತಿಳಿಸ್ತಿದ್ದಾರೆ. ಈ ಬಾರಿ ಅವರು ಕೊಟ್ಟಿರುವ ಸಂದೇಶ ರಾಧಿಕಾ Yash ಸಂಬಂಧದ ಬಗ್ಗೆಯೂ ಇದೆ. ಎಲ್ಲೋ ಏನೋ ಸ್ವಲ್ಪ ಎಡವಟ್ಟಾಗಿದೆ ಎಂಬ ಅನುಮಾನವೂ ಮೂಡಿಸಿದೆ. ಚಿತ್ರರಂಗದಲ್ಲಿ ಬ್ಯುಸಿಯಾಗಿದ್ದ ರಾಧಿಕಾ ಈಗ ಚಿತ್ರಗಳಿಗೆಲ್ಲ ಗುಡ್ ಬೈ ಹೇಳಿ ಗೃಹಿಣಿಯಾಗಿದ್ದಾರೆ. ಆದ್ರೆ Yash ಮಾತ್ರ ಫಿಲಂ ಶೂಟಿಂಗ್ ಅಂತ ಬ್ಯುಸಿಯಾಗಿದ್ದಾರೆ. ಜೊತೆಗೆ ಯಶೋ ಮಾರ್ಗದ ಕಾರ್ಯ ಬೇರೆ. ಈ ಎಲ್ಲದರ ನಡುವೆ ರಾಧಿಕಾಗೆ ಏಕಾಂಗಿತನ ಕಾಡಲಾರಂಭಿಸಿದೆಯಾ ಎಂಬ ಅನುಮಾನ ಮೂಡಿಸಿದೆ. ಬೇರೆಯವರಿಗೆ ನೀವು ಏನಾದರೂ ಉಡುಗೊರೆ ಕೊಡಬೇಕು ಅಂದ್ರೆ ಅದು ನಿಮ್ಮ ಗಮನವಷ್ಟೇ ಎಂದು ಟ್ವೀಟ್ ಮಾಡಿದ್ದಾರೆ. ಈ ಸಂದೇಶ ನೋಡಿದ್ರೆ ಮನೆಯಲ್ಲಿ ಕಾಲ ಕಳೆಯುತ್ತಿರುವ ರಾಧಿಕಾಗೆ ಒಂಟಿತನ ಕಾಡ್ತಿದ್ಯಾ ಅಥವಾ Yash ಬ್ಯುಸಿಯಾಗಿ ಟೈಮ್ ಕೊಡ್ತಿಲ್ವಾ ಎಂಬ ಸಂಶಯ ಮೂಡೋದು ಸಹಜ. ಇಬ್ಬರೂ ಅನ್ಯೋನ್ಯವಾಗೇ ಇರಲಿ, ಖುಷಿಯಾಗಿರ್ಲಿ ಎಂಬುದು ಎಲ್ಲರ ಹಾರೈಕೆ ಕೂಡ. ಒಟ್ಟಾರೆ ರಾಧಿಕಾ ತಮ್ಮ Twitter ಪೇಜ್ನಲ್ಲಿ ಈ ರೀತಿಯ ಸ್ಟೇಟಸ್ ಅನ್ನ ಹಾಕೊಂಡಿದ್ದಾರೆ. ಇದು ಅಭಿಮಾನಿಗಳಿಗೆ ಕಾಡ್ತಿರೋ ಪ್ರಶ್ನೆ ಕೂಡ ಹೌದು. ಇನ್ನು ನಿರಂತರ ಸುದ್ದಿಗಾಗಿ ನೋಡ್ತಾರಿ Filmibeat Kannada. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಫಿಲ್ಮಿ ಬೀಟ್ಗೆ ಸಬ್ಸ್ಕ್ರೈಬ್ ಮಾಡಿ.
ಹಾಯ್, ಎಲ್ಲ Sandalwood ಮೂವೀಸ್ ಅಪ್ಡೇಟ್ಸ್ಗೆ ಪ್ಲಸ್ ನನ್ನ ಮೂವೀಸ್ ಅಪ್ಡೇಟ್ಸ್ಗೆ ಪ್ಲೀಸ್ ಎಲ್ಲರೂ ನೋಡ್ತಾ ಇರಿ ಫಿಲ್ಮಿ ಬೀಟ್ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.